ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಎ ಆರ್ ಮಣಿಕಾಂತ್ ಅವರು ಬರೆದಿರುವ ಅಪ್ಪ ಅಂದರೆ ಆಕಾಶ ಎಂಬ ಪುಸ್ತಕವನ್ನು ನಿಮ್ಮ ಮುಂದೆ ಪ್ರಕಟಿಸುತ್ತಿದ್ದೇನೆ. ಎ ಆರ್ ಮಣಿಕಾಂತ್ ಅವರು ಬರೆದಿರುವ ಅಪ್ಪ ಎಂದರೆ ಆಕಾಶದಲ್ಲಿ ಮೂವತ್ತು ಅಧ್ಯಾಯಗಳು ಬರುತ್ತವೆ. ಅದರಲ್ಲಿ ಮೊದಲನೆಯ ಅಧ್ಯಯನ ಪ್ರಾರ್ಥನೆ. ಅದು ಒಂದು ಕೂಡ ನೈಜ ಘಟನೆಯಾಗಿದೆ. ಯಾರು ಯಾರಿಗೆ ಪ್ರಾರ್ಥನೆಯನ್ನು ಮಾಡಿದರು ಎಂಬುದನ್ನು ತಿಳಿದುಕೊಳ್ಳೋಣ. ಮನೆಯಲ್ಲಿ ಟಿ ವಿಗೆ ಸಿಗುತ್ತಿರುವಷ್ಟು ಪ್ರಾಮುಖ್ಯತೆ ನನಗೆ ಸಿಗುತ್ತಿಲ್ಲ. ಅಪ್ಪ ಅಮ್ಮ ಇಬ್ಬರು ನನಗಿಂತ ಹೆಚ್ಚಿನ ಪ್ರೀತಿಯನ್ನು ಟಿ ವಿಯ ಮೇಲೆ ತೋರಿಸುತ್ತಾರೆ. ಹಾಗಾಗಿ ನನ್ನನ್ನು ಒಂದು ಟಿ ವಿಯನ್ನಾಗಿ ಮಾಡಿಬಿಡು ದೇವರೇ ಎಂದು ಆ ಮಗು ಪ್ರಾರ್ಥಿಸಿತು. ಇದು ಒಂದು ಕತೆ, ನೈಜ ಘಟನೆಯಾಗಿದೆ. ಅವರು ಇರ್ತಕ್ಕಂಥ ಅಡ್ರೆಸ್ಸು ಮತ್ತು ಅವರ ಹೆಸರು ಎಲ್ಲವೂ ಕೂಡ ಇಲ್ಲಿ ಈ ಕಥೆಯಲ್ಲಿ ಬರೆದಿದ್ದಾರೆ. ಬೆಂಗಳೂರಿನಲ್ಲಿ ಇರುವ ಜನಕ್ಕೆ ಕತ್ರಿಗುಪ್ಪೆ ಚೆನ್ನಾಗಿ ಗೊತ್ತು. ಕತ್ರಿಗುಪ್ಪೆ ಸಿಗ್ನಲ್ನಲ್ಲಿ ಇಳಿದು ಫುಡ್ ವಾರ್ಡ್ ದಾಟಿದರೆ ಸಿಗೋದೇ ಅನ್ನ ಕುಟೀರ ಹೋಟೆಲ್. ಅದರ ಎದುರಿಗೆ ಬಿಗ್ ಬಜಾರ್. ಅದೇ ರಸ್ತೆಯಲ್ಲಿ ಮುಂದೆ ಹೋಗಿ ಮೊದಲು ಎಡಕ್ಕೆ ತಿರುಗಬೇಕು. ಹಾಗೆ ಐದು ನಿಮಿಷ ನಡೆದರೆ ಎರಡು ಸಂಪಿಗೆ ಮರಗಳು ಸಿಗುತ್ತವೆ. ಆ ಮರದ ಎದುರಿಗಿರೋದೇ ಹರೀಶ ಭಾರತಿ ದಂಪತಿಯ ಮನೆ. ಡಬಲ್ ಬೆಡ್ರೂಮ್ ಆ ಮನೆಗೆ ಎರಡು ಲಕ್ಷ ಅಡ್ವಾನ್ಸ್ ಮತ್ತು ಎಂಟು ಸಾವಿರ ಬಾಡಿಗೆ. ಭಾರತಿ ಹರೀಶ ದಂಪತಿಗೆ ಒಂದು ಮುದ್ದಾದ ಮಗುವಿದೆ. ಆ ಮಗುವಿನ ಹೆಸರು ಸ್ನೇಹ. ಹರೀಶನಿಗೆ ಒಂದು ಎಂ ಎನ್ ಸಿಯಲ್ಲಿ ಕೆಲಸವಿದೆ. ಎಂ ಎನ್ ಸಿ ಕೆಲಸ ಅಂದ ಮೇಲೆ ಹೇಳೋದೇನಿದೆ, ಆ ನೌಕರಿಯಲ್ಲಿ ಒಳ್ಳೆಯ ಸಂಬಳ ಏನೋ ಇದೆ ನಿಜ, ಆದರೆ ಆ ದುಡಿಮೆಗೆ ಒತ್ತು ಗೊತ್ತು ಎಂಬುದೇ ಇಲ್ಲ. ಶಿಫ್ಟ್ ಲಿಸ್ಟ್ನ ಪ್ರಕಾರ ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಆರರವರೆಗೆ ಕೆಲಸ ಅಂತ ಇದೆ. ಆದರೆ ಹೆಚ್ಚಿನ ದಿನಗಳಲ್ಲಿ ಕೆಲಸ ಮುಗಿಯುವಷ್ಟರಲ್ಲಿ ರಾತ್ರಿ ಎಂಟು ಗಂಟೆ ದಾಟಿರುತ್ತೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಆಫೀಸ್ನಿಂದ ಹೊರಟು ಹರೀಶ ಕತ್ರಿಗುಪ್ಪೆಯ ಮನೆ ತಲುಪಿಕೊಳ್ಳುವುದರೊಳಗೆ ರಾತ್ರಿ ಒಂಬತ್ತುವರೆ ಆಗಿಬಿಡುತ್ತಿತ್ತು. ಶನಿವಾರ ಭಾನುವಾರಗಳಂದು ಆಫೀಸಿನ ಗೆಳೆಯರೊಂದಿಗೆ ವೀಕೆಂಡ್ ಪಾರ್ಟಿಗಳಿಗೆಂದು ಆತ ಹಾರಿಬಿಡುತ್ತಿದ್ದ. ಆ ಎರಡು ದಿನಗಳಲ್ಲಿ ಆತ ಮನೆಗೆ ತಲುಪುತ್ತಿದ್ದದ್ದು ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ. ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಗಂಡ ಆಫೀಸಿಗೆ, ಮಗಳು ಶಾಲೆಗೆ ಹೊರಟು ಬಿಡುತ್ತಿದ್ದರು. ಅನಂತರ ಇಡೀ ದಿನ ಮನೆಯಲ್ಲಿ ನಾನೊಬ್ಬಳೇ ಎನಿಸಿದಾಗ ಭಾರತಿಗೆ ಬೋರ್ ಅನಿಸಿಬಿಡುತ್ತು. ಅವಳಾದರೂ ಇಂಗ್ಲೀಷ್ನಲ್ಲಿ ಎಂ ಎ ಮಾಡಿದ್ದಳು. ಇಡೀ ದಿನ ಮನೆಯಲ್ಲಿರುವ ಬದಲು ಯಾವುದಾದರೂ ಒಂದು ಸ್ಕೂಲ್ನಲ್ಲಿ ಟೀಚರಾಗಿ ಸೇರಬಾರದೇಕೆ ಎಂಬ ಒಂದು ಆಲೋಚನೆ ಹುಟ್ಟಿತು. ಅವಳ ಅದೃಷ್ಟಕ್ಕೆ ಅದೇ ವೇಳೆಗೆ ಸ್ನೇಹ ಓದುತ್ತಿದ್ದ ಶಾಲೆಯಲ್ಲಿ ಶಿಕ್ಷಕಿಯರ ಕೊರತೆ ಇದೆ ಎಂಬ ವಿಷಯ ಗೊತ್ತಾಯಿತು. ಆಗ ವಿಚಾರ ಮಾಡಿದಳು, ಒಮ್ಮೆ ಪ್ರಯತ್ನಿಸಿ ನೋಡೋಣ, ಕೆಲಸ ಸಿಕ್ಕಿಬಿಟ್ಟರೆ ಹೋಗೋದು, ಇಲ್ಲವಾದರೆ ಒಂದು ಸಂದರ್ಶನ ಎದುರಿಸಿದ ಅನುಭವವಂತೂ ಆಗುತ್ತದೆ ಎಂದುಕೊಂಡು ಅರ್ಜಿ ಹಾಕಿ ಸಂದರ್ಶನಕ್ಕೂ ಹೋಗಿ ಬಂದಳು.
ಹದಿನೈದು ದಿನಗಳಲ್ಲಿ ಆ ಆ ಕಡೆಯಿಂದ ಉತ್ತರ ಬಂತು. ಸಹ ಶಿಕ್ಷಕಿಯಾಗಿ ನಿಮ್ಮನ್ನು ನೌಕರಿಗೆ ತೆಗೆದುಕೊಳ್ಳಲಾಗಿದೆ, ನಿಮಗೆ ಅಭಿನಂದನೆಗಳು ಎಂದು ತಿಳಿಸಿದರು. ಹೆಂಡತಿ ಕೆಲಸಕ್ಕೆ ಹೊರಟು ನಿಂತಾಗ ಹರೀಶ ಎದುರಾದನು. ತಕ್ಷಣವೇ ಭಾರತಿ ಹೇಳಿದಳು, ಯೋಚನೆ ಮಾಡಿರಿ, ಬೆಳಗ್ಗಿಂದ ಸಂಜೆಯ ತನಕ ಮನೆಯಲ್ಲಿ ನಾನೊಬ್ಬಳೇ ಇರಬೇಕಾ? ಅದರ ಬದಲು ಟೀಚರಾಗಿ ಕೆಲಸ ಮಾಡಿದರೆ ತಪ್ಪೇನಿದೆ ಎಂಬ ಪ್ರಶ್ನೆಯನ್ನು ಕೂಡ ಹಾಕಿದಳು. ನಾನು ಹೋಗ್ತಾ ಇರೋದು ಮಗು ಓದ್ತಾ ಇರೋ ಸ್ಕೂಲಿಗೆ ತಾನೇ, ಇದರಿಂದ ಅವಳಿಗೂ ಒಂದು ಕಂಫರ್ಟ್ ಸಿಕ್ಕ ಆಗ್ತದೆ. ಇನ್ನು ಮುಂದೆ ಪ್ರತಿ ತಿಂಗಳು ನಾನು ಒಂದಿಷ್ಟು ದುಡ್ಡು ಉಳಿಸ್ತೀನಿ. ಒಂದೈದು ವರ್ಷ ಆದ ನಂತರ ನಾವಿಬ್ಬರು ಕಷ್ಟಪಟ್ಟು ಎಷ್ಟು ಸಾಧ್ಯವೋ ಅಷ್ಟು ಉಳಿಸೋಣ, ಎಲ್ಲವನ್ನೂ ಮರೆತು ದುಡಿಯೋಣ. ಹಾಗೆ ಮಾಡಿದರೆ ಆರನೇ ವರ್ಷದಲ್ಲಿ ನಾವು ಒಂದು ಸ್ವಂತ ಮನೆ ಮಾಡ್ಕೊಳ್ಬೋದು ಏನೋ ಎಂಬ ಒಂದು ವಿಚಾರ ಬಂದಿತ್ತು. ಹೆಂಡತಿಯ ಕಡೆಯಿಂದ ಮಾತುಗಳು ಹರೀಶನಿಗೆ ತುಂಬ ಇಷ್ಟವಾದವು. ತಿಂಗಳು ತಿಂಗಳು ನಾನು ಒಂದಿಷ್ಟು ದುಡ್ಡು ಉಳಿಸ್ತೀನಿ ಅಂದಳಲ್ಲ, ಅದೊಂದೇ ಕಾರಣದಿಂದ ಅವಳನ್ನು ಕೆಲಸಕ್ಕೆ ಕಳಿಸಲು ಒಪ್ಪಿಕೊಂಡ. ಮಿಸ್ ಭಾರತಿಯವರು ಸ್ನೇಹ ಓದುತ್ತಿರುವ ಶಾಲೆಗೆ ಹೋದರು. ಅಲ್ಲಿ ಇರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಅವರನ್ನು, ಮಿಸ್ ಭಾರತಿ ಬನ್ನಿ ಕೂತ್ಕೊಳ್ಳಿ, ನಿಮಗೆ ಒಂದಿಷ್ಟು ಹೆಚ್ಚುವರಿ ಕೆಲಸ ಕೊಡ್ತಾ ಇದ್ದೀನಿ. ಐದನೇ ತರಗತಿಗೆ ಕನ್ನಡ ತಗೊಂತೀರಾ? ಅಲ್ಲಿ ಇರ್ತಕ್ಕಂಥ ಸುರೇಖ ಎಂಬುವರು ಅವರು ಚಿಕನ್ ಗುನಿಯಾ ಅಂತೆ, ಹಾಗಾಗಿ ಅವರು ಒಂದು ವಾರ ರಜೆಯಲ್ಲಿದ್ದಾರೆ. ಹೇಗಿದ್ರೂ ನಿಮ್ಮದು ಕೂಡ ಎಮ್ ಎ ಇಂಗ್ಲೀಷ್ ತಾನೇ, ಹಾಗಾಗಿ ಒಂದು ವಾರದ ಮಟ್ಟಿಗೆ ಕನ್ನಡ ಪಾಠ ಮಾಡೋದು ನಿಮಗೆ ಕಷ್ಟ ಆಗೋದಿಲ್ಲ ಅಂದ್ಕೊಳ್ತೀನಿ. ಈಗ ಮೊದಲು ಒಂದು ಕೆಲಸ ಮಾಡಿ, ಮಂತ್ಲಿ ಟೆಸ್ಟ್ದ ಆನ್ಸರ್ ಶೀಟ್ಗಳಿವೆ ಇಲ್ಲಿ, ಅದನ್ನು ಚೆಕ್ ಮಾಡಿ ಮಾರ್ಕ್ಸ್ ಕೊಡಿ. ಈ ವಾರದ ಕೊನೆಯಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇರೋದರಿಂದ ಈ ಕೆಲಸ ಅರ್ಜೆಂಟಾಗಿ ಆಗಲೇಬೇಕು. ನನಗೆ ನಿಮ್ಮ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ ನಂಬಿಕೆ ಇದೆ. ಈ ಉತ್ತರ ಪತ್ರಿಕೆಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿ ವ್ಯಾಲ್ಯೂಯೇಷನ್ ಮಾಡ್ಕೊಂಡು ಬನ್ನಿ. ಆಗ ಭಾರತಿಯವರು ಪರವಾಗಿಲ್ಲ, ಮಾಡ್ಕೊಂಬರ್ತೀನಿ ಎಂದು ಸುಮ್ಮನೆ ಇದ್ದಳು. ಕೆಲಸಕ್ಕೆ ಸೇರಿಕೊಂಡ ನಾಲ್ಕೇ ತಿಂಗಳಲ್ಲಿ ಈಗೊಂದು ಹೊಸ ಜವಾಬ್ದಾರಿ ಹೆಗಲೇರಿಕೊಂಡು ಭಾರತಿಗೆ ಖುಷಿಯಾಗಿತ್ತು. ಉತ್ತರ ಪತ್ರಿಕೆಗಳನ್ನು ಬಂಡಲ್ ಥರ ಕಟ್ಟಿಕೊಂಡು ಬ್ಯಾಗ್ನೊಳಗೆ ಇಟ್ಕೊಂಡು ಹೊಸದಾಗಿ ಸೇರಿದ್ದ ಕೆಲಸಕ್ಕೆ ತಾನೇ, ಹಾಗೆಯೇ ಪ್ರಶ್ನೆಗಳು ಹೇಗಿವೆ ಎಂಬುವ ಕುತೂಹಲ, ಇಲ್ಲಿಯೇ ನೋಡಿಬಿಡೋಣ ಎಂಬ ಕುತೂಹಲ ಅವಳದು. ಈ ಕಾರಣದಿಂದಲೇ ಒಮ್ಮೆ ಪ್ರಶ್ನೆ ಪತ್ರಿಕೆಯತ್ತ ಕಣ್ಣು ಹಾಯಿಸಿದಳು ಭಾರತಿ. ಅಲ್ಲಿದ್ದ ಒಂದು ಪ್ರಶ್ನೆ ಅವಳಿಗೆ ಬಹಳ ಇಷ್ಟವಾಯಿತು. ಏನೆಂದರೆ, ದೇವರಲ್ಲಿ ನನ್ನ ಬೇಡಿಕೆ ಎಂಬ ವಿಷಯದ ಪ್ರಬಂಧ ಬರೆಯಿರಿ ಎಂಬುದೇ ಆ ಪ್ರಶ್ನೆ. ಇದಕ್ಕೆ ಉತ್ತರವಾಗಿ ಮಕ್ಕಳು ಏನೇನು ಬರೆದಿರಬಹುದು ನೋಡೋಣ ಎಂದುಕೊಂಡೇ ಮನೆಯನ್ನು ತಲುಪಿದಳು.
ಭಾರತಿಯು ಒಂದೆರಡು ಸೀರಿಯಲ್ ನೋಡಿಕೊಂಡೇ ಅಡುಗೆ ಕೆಲಸ ಮುಗಿಸಿಕೊಂಡ್ಳು. ಒಂಬತ್ತುವರೆ ಆಗಿ ಹೋಯಿತು. ಮಗಳು ಆಗಲೇ ಮಲಗಿಬಿಟ್ಲು. ಅವಳಿಗೆ ಊಟ ಮಾಡಿಸಿ ಮಲಗಿಸಿ ಉತ್ತರ ಪತ್ರಿಕೆಗಳ ಮುಂದೆ ಕೂತು ಭಾರತಿ ಅದೇ ಸಂದರ್ಭದಲ್ಲಿ ಹರೀಶನು ಬಂದು ಅವನಿಗೆ ಸಂಕ್ಷಿಪ್ತವಾಗಿ ವಿಷಯ ತಿಳಿಸಿದಳು. ಸರಿ ಬಿಡು, ನಾನೇ ಹಾಕ್ಕೊಂಡು ಊಟ ಮಾಡ್ತೀನಿ, ನೀನು ಕೆಲಸ ಮುಗಿಸಿ ಎಂದು ಹರೀಶ ಹೇಳಿದನು. ಮೊದಲ ಆರು ಉತ್ತರ ಪತ್ರಿಕೆಗಳಲ್ಲಿ ಅಂಥ ವಿಶೇಷ ಏನೂ ಕಾಣಿಸಲಿಲ್ಲ. ಆದರೆ ಏಳನೇ ಉತ್ತರ ಪತ್ರಿಕೆ ತೆಗೆದುಕೊಂಡಳು. ಆ ನಂತರದಲ್ಲಿ ಅವಳ ಒಂದು ಅರ್ಥದಲ್ಲಿ ಮೈಮರೆತಳು. ಒಂದೊಂದೇ ಸಾಲು ಓದುತ್ತಾ ಓದುತ್ತಾ ಅವಳು ಮುಖ ಕೆಳಗುಂದಿತು, ಕಂಗಳಲ್ಲಿ ನೀರು ತುಂಬಿಕೊಂಡಿತು. ಒಂದೆರಡು ಹನಿಗಳು ಪೈಪೋಟಿಗೆ ಬಿದ್ದಂತೆ ಕೆನ್ನೆಯ ಮೇಲಿಂದ ಜಾರಿ ಉತ್ತರ ಪತ್ರಿಕೆಯ ಮೇಲೆ ಬಿದ್ದು ಟಪ ಟಪ ಎಂದು ಸದ್ದು ಮಾಡಿದವು. ಹೆಂಡತಿಯ ಈ ವರ್ತನೆಯಿಂದ ಹರೀಶ ಎಚ್ಚೆದ್ದು ಸರಸರನೆ ಊಟ ಮುಗಿಸಿ ಕೈ ತೊಳೆದು ಬಂದವನು. ಯಾಕೆ ಭಾರತಿ, ಏನಾಯಿತು? ಯಾಕೆ ಅಳ್ತಾ ಇದೀಯಾ? ಪೇಪರ್ ನೋಡಿ ನೋಡಿ ಕಣ್ಣು ಉರಿ ಬಂತಾ ಎಂದು ವಿಚಾರಿಸಿದ. ಅವನ ಮಾತು ಕೇಳಿಸಲೇ ಇಲ್ಲ ಎಂಬಂತೆ ಒಂದು ಮಗು ಬರೆದಿರೋ ಪ್ರಬಂಧ ಇದೆ, ಇದು ಓದಿ ಎಂದಳು ಭಾರತಿ. ಆ ಪ್ರಬಂಧದಲ್ಲಿ ಮಗುವಿನ ಮಾತು ಹೀಗಿತ್ತು. ಕಾಣದ ದೇವರೇ, ನಿನಗೆ ನಮಸ್ಕಾರ. ನಾನು ನಿನ್ನಲ್ಲೊಂದು ಬೇಡಿಕೆ ಇಡ್ತಾ ಇದ್ದೀನಿ. ಏನು ಗೊತ್ತಾ? ದಯವಿಟ್ಟು ನನ್ನನ್ನು ಒಂದು ಟಿ ವಿಯನ್ನಾಗಿ ಮಾಡಿಬಿಡು ಪ್ಲೀಸ್. ನಮ್ಮ ಮನೆಯಲ್ಲಿ ಟಿ ವಿ ಇದೆಯಲ್ಲ, ಆ ಜಾಗದಲ್ಲಿ ನಾನಿರಬೇಕು. ನಮ್ಮ ಮನೆಯಲ್ಲಿ ಟಿ ವಿಗೆ ಅಂತ ಒಂದು ಜಾಗ ಇದೆ, ಅದೇ ಥರ ನನಗೂ ಒಂದು ಜಾಗ ಕೊಡು ದೇವರೇ ಪ್ಲೀಸ್. ನಮ್ಮ ಮನೆಯಲ್ಲಿ ಇರೋದು ಮೂರೇ ಜನ, ನಾನು, ಪಪ್ಪ, ಮಮ್ಮಿ. ಪಪ್ಪ ಬೆಳಗ್ಗೆನೇ ಕೆಲಸಕ್ಕೆ ಹೋಗಿಬಿಡ್ತಾರೆ, ಅಮ್ಮನೂ ಅಷ್ಟೇ. ನಾನು ಸಂಜೆ ಸ್ಕೂಲಿಂದ ಬರ್ತೀನಲ್ಲ, ಬಂದ ತಕ್ಷಣ ಹೋಮ್ವರ್ಕ್ ಎಲ್ಲ ಮುಗಿಸೆ ಅಂತಾರೆ. ಅಮ್ಮ ಎಲ್ಲ ಮುಗಿಸಿ ಆಸೆಯಿಂದ ಓಡಿ ಹೋಗಿ ಕುತ್ತಿಗೆಗೆ ಜೋತು ಬಿದ್ದರೆ, ಅಯ್ಯೋ ದನ ಬಿದ್ದ ಹಾಗೆ ಮೇಲೆ ಬೀಳ್ತೀಯಲ್ಲೇ, ಅಲ್ಲೇ ನಿಂತ್ಕೊಂಡು ಮಾತಾಡು, ಯಾಕೆ ಹಾಗೆ ಮೈ ಮೇಲೆ ಬೀಳ್ತೀಯ, ನೀನೇನು ಎಳೆ ಮಗುನಾ ಅಂತಾರೆ. ಯಾವತ್ತಾದರೂ ಒಂದು ದಿನ ಅಮ್ಮ ಸ್ವಲ್ಪ ತಲೆ ನೋಯ್ತಿದೆ ಅಂದರೆ ಓದಬೇಕಾಗುತ್ತದೆ ಅಂತ ನಾಟಕ ಆಡ್ತಾಳೆ ಅಂತ ರೇಗಾಡಿ, ಸ್ಕೂಲಲ್ಲಿ ನಿನಗಿಂತ ಚೆನ್ನಾಗಿ ಓದೋರು ಎಂಟು ಜನ ಇದ್ರಂತೆ, ಅವರನ್ನೆಲ್ಲ ಹಿಂದೆ ಹಾಕ್ತೀಯಾ ನೋಡು, ಆವತ್ತು ನನ್ನ ಹತ್ರ ಬಂದು ಎಷ್ಟು ಬೇಕೋ ಅಷ್ಟು ಮಾತಾಡು, ಮುದ್ದು ಮಾಡು ಅಂತಾರೆ. ಯಾವಾಗಲಾದರೂ ಒಂದೈದು ದಿನ ಜ್ವರ ಬಂದು ಮಲಗಿಬಿಟ್ರೆ, ಶೀತ ಆಗಿ ಕೆಮ್ಮು ಶುರುವಾದರೆ ಅವಾಗವಾಗ ಏನಾದರೂ ಒಂದು ಕಾಯಿಲೆ ಇದ್ದೇ ಇರ್ತೀಯಲ್ಲ ನಿನಗೆ, ನಿಮಗೆ ಒಳ್ಳೆಯ ಪ್ರಾಣ ಸಂಕಟ ಇದೆಯಾ, ಯಾವ ಜನ್ಮದ ಕರ್ಮ ಏನು ಅಂದು ರೇಗಿ ಬಿಡ್ತಾರೆ. ಈಗ ಅಪ್ಪನ ವಿಷಯಕ್ಕೆ ಬರ್ತೀನಿ. ಬೆಳಗ್ಗೆ ನಾನು ಪೇಸ್ಟ್ ಮಾಡಿ ಬೋರ್ನ್ವೀಟಾ ಕುಡಿಯೋ ಹೊತ್ತಿಗೆ ಅಪ್ಪ ರೆಡಿಯಾಗಿ ಬಿಡ್ತಾರೆ, ಲ್ಯಾಪ್ಟಾಪ್ ಮುಳುಗಿ ಹೋಗಿಬಿಡ್ತಾರೆ. ಅವರದ್ದು ಯಾವಾಗಲೂ ಗಡಿಬಿಡಿನೇ. ಅಪ್ಪನ ಜೊತೆ ಆಟ ಆಡಬೇಕು, ಕೂಸು ಮರಿ ಕಟ್ಕೋಬೇಕು, ವಾಕಿಂಗ್ ಹೋಗಬೇಕು, ಅವ್ರ ಹತ್ರ ಕತೆ ಕೇಳಿಸ್ಕೋಬೇಕು, ಲೆಕ್ಕ ಹೇಳ್ಸ್ಕೋಬೇಕು ಅಂತೆಲ್ಲ ತುಂಬ ಆಸೆ ನನಗೆ. ಆದರೆ ಅದಕ್ಕೆಲ್ಲ ಅವಕಾಶನೇ ಇಲ್ಲ. ಅಪ್ಪ ಒಂದು ಸಲನಾದರೂ ನನ್ನ ನೋಟ್ಸ್ ನೋಡಿಲ್ಲ. ರಾತ್ರಿ ವೇಳೆ ಹತ್ತಿರ ಹೋದರೆ ಸಾಕು, ನನಗೆ ಸುಸ್ತಾಗಿದೆ, ತಲೆ ಸಿಡಿತಾ ಇದೆ, ನೀನು ಮತ್ತೆ ತಲೆ ಕೆಡಿಸ್ಕೋಬೇಡ, ಏನಾದರೂ ಅಮ್ಮಗೆ ಹೇಳು, ಈಗ ಮಲ್ಕೋ ಹೋಗು ಎಂದು ಗದರಿಸಿ ಬಿಡ್ತಾರೆ ಪಪ್ಪ. ಅದಕ್ಕೆ ನನ್ನನ್ನು ಟಿ ವಿಯನ್ನಾಗಿ ಮಾಡಿಬಿಡು ಪ್ಲೀಸ್ ಎಂದು ಕೋರಿಕೆಯನ್ನಿಟ್ಟಿತು. ಯಾಕೆ ಗೊತ್ತಾ? ಎಷ್ಟು ಸುಸ್ತಾಗಿದ್ದರೂ ಜ್ವರ ಬಂದಿದ್ದರೂ ಕೂಡ ಅಪ್ಪ ಮನೆಗೆ ಬಂದ ತಕ್ಷಣ ಟಿ ವಿ ಹಾಕ್ತಾರೆ. ಅನಂತರ ಟಿ ವಿ ನೋಡ್ತಾ ನೋಡ್ತಾನೆ ತಮಾಷೆಗೆ ತಾವೇ ನಗ್ತಾ ಮಾತಾಡ್ತಾರೆ, ಹಾಡು ಹೇಳ್ತಾರೆ. ಮಧ್ಯೆ ಮಧ್ಯೆ ನಮ್ಮ ಟಿ ವಿ ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆಯಾ ಅಲ್ವಾ ಅಂತಾರೆ. ಅದನ್ನು ದಿನಕ್ಕೆ ಎರಡು ಬಾರಿ ಒರೆಸ್ತಾರೆ. ಒಂದು ವೇಳೆ ಅದು ಕೆಟ್ಟು ಹೋದರೆ ಐದಾರು ಜನಕ್ಕೆ ಫೋನ್ ಮಾಡಿ ತಕ್ಷಣವೇ ರಿಪೇರ್ ಮಾಡಿಸ್ತಾರೆ. ಅನಂತರ ಮತ್ತೆ ಟಿ ವಿಗೆ ಹಾಕ್ಕೊಂಡು ತಮಾಷೆಗೆ ತಾವೇ ಮಾತಾಡ್ತಾ ಹಾಡು ಕೇಳ್ತಾ ಉಳಿದು ಬಿಡ್ತಾರೆ. ಅಮ್ಮ ಕೂಡ ಅಷ್ಟೇ, ಪಾತ್ರೆ ತೊಳೆಯುವಾಗ, ಅಡುಗೆ ಮಾಡುವಾಗ, ಕಸ ಗುಡಿಸುವಾಗ, ಫೋನ್ ಮಾಡುವಾಗ ಕೂಡ ಅವಳ ಕಣ್ಣು ಟಿ ವಿ ಕಡೆಗೆ ಇರ್ತದೆ. ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಟಿ ವಿ ಜೊತೆ ಅಪ್ಪನಿಗೆ ಎಲ್ಲ ಅದಕ್ಕಿಂತ ಹೆಚ್ಚಿನ ಅಟ್ಯಾಚ್ಮೆಂಟ್ ಅಮ್ಮನಿಗಿದೆ. ಅದಕ್ಕೆ ದೇವರೇ ಪ್ಲೀಸ್ ನನ್ನನ್ನು ಟಿ ವಿಯನ್ನಾಗಿ ಮಾಡಿಬಿಡು. ನಮ್ಮ ಅಪ್ಪ ಅಮ್ಮ ಇಬ್ಬರು ಸಂತೋಷ ಬೇಸರದ ಸಂದರ್ಭದಲ್ಲಿ ಎಲ್ಲ ನನ್ನ ಮುಂದೆಯೇ ಕೂತಿರಬೇಕು. ನನ್ನ ಮಾತನ್ನು ಅವರು ಆಸಕ್ತಿಯಿಂದ ಕೇಳಬೇಕು. ನಾನು ಈ ಮನೆಯ ಆಸಕ್ತಿಯ ಕೇಂದ್ರ ಬಿಂದು ಆಗಬೇಕು. ನಮ್ಮ ಮನೆಯ ಜನ ಪ್ರಶ್ನೆ ಮಾಡದೆ, ಅಡ್ಡಿ ಮಾಡದೆ, ರೇಗದೆ ನನ್ನ ಮಾತು ಕೇಳಿಸಿಕೊಳ್ಳಬೇಕು. ಟಿ ವಿ ಕೆಟ್ಟು ಹೋದಾಗ ಅದನ್ನು ಎಷ್ಟೋ ಜೋಪಾನ ಮಾಡ್ತಾರೋ ಅಷ್ಟೇ ಕಾಳಜಿಯನ್ನು ನನ್ನನ್ನು ನನ್ನ ವಿಷಯದಲ್ಲೂ ಕೂಡ ತಗೋಬೇಕು. ಅಮ್ಮ ತನ್ನ ನೋವನ್ನೆಲ್ಲ ಮರೆಯೋದಕ್ಕೆ ನನ್ನನ್ನು ಉಪಯೋಗಿಸಬೇಕು. ನನ್ನ ಜೊತೆಯಲ್ಲಿರೋದಕ್ಕಿಂತ ಎಲ್ಲರೂ ನನ್ನ ಕೆಲಸ ಮರೆತು ಬರ್ತಾರೆ ಅಂತ ನನಗೆ ಅನ್ನಿಸ್ಬೇಕು. ಎಲ್ಲರೂ ನನ್ನ ಮಾತಿನಿಂದ, ಹಾಡಿಂದ, ಆಟದಿಂದ ಖುಷಿ ಪಡಬೇಕು. ಹೌದು ದೇವರೇ, ಇದಿಷ್ಟು ನನ್ನ ಪ್ರೀತಿಯ ಕೋರಿಕೆ, ಇದನ್ನು ನಡೆಸಿಕೊಡು. ಆದಷ್ಟು ಬೇಗನೆ ನನ್ನ ನನ್ನನ್ನು ಒಂದು ಟಿ ವಿಯನ್ನಾಗಿ ಮಾಡಿಬಿಡು. ನಾನಿರುವ ಜಾಗದಲ್ಲಿ ಈಗ ಟಿ ವಿ ಇದೆ. ಇದೆಷ್ಟನ್ನು ಓದಿ ಮುಗಿಸಿ ಹರೀಶ, ಛೀ, ಈ ಮಗುವಿನ ಪೇರೆಂಟ್ಸ್ ಎಷ್ಟೊಂದು ಕ್ರೂರಿಗಳಲ್ವಾ ಅಂತ ಭಾರತಿಗೆ ಕೇಳ್ತಾರೆ. ಇರೋ ಒಂದು ಮಗುನು ಸರಿಯಾಗಿ ನೋಡ್ಕೊಳ್ಳಲ್ಲ ಎಂದು ಭಾರತಿ ಗಂಡನಿಗೆ ಅನುಕಂಪದಿಂದ ನೋಡ್ತಾ ಸಂಕಟದಿಂದ ಹೇಳಿದಳು. ಈ ಪ್ರಬಂಧ ಬರೆದಿರುವುದು ನಮ್ಮ ಮಗಳು ಕಣ್ರಿ. ಎ ಆರ್ ಮಣಿಕಾಂತ್ ಅವರು ಹೇಳ್ತಾರೆ, ಕೆಲಸ, ಸಂಪಾದನೆ, ಪ್ರಮೋಷನ್, ಪಾರ್ಟಿ ಇತ್ಯಾದಿ ಗದ್ದಲದಲ್ಲಿ ಮುಳುಗಿ ಹೋಗಿ ಮಕ್ಕಳ ಸುಖ ದುಃಖ ವಿಚಾರಿಸಲು ಮರೆತ ಎಲ್ಲ ಪೋಷಕರಿಗೂ ಪ್ರೀತಿಯಿಂದ ಈ ಬರಹ ಎಂಬುದನ್ನು ತಿಳಿಸಿದ್ದಾರೆ. ಇದೇ ಥರದ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.